ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ತಿರುವಣ್ಣಾಮಲೈ ದೇವಾಲಯದ ವಾಸ್ತುಶಿಲ್ಪದ ಬಗ್ಗೆ ತಿಳಿದುಕೊಳ್ಳೋಣ. ತಿರುವಣ್ಣಾಮಲೈ ದೇವಾಲಯದ ವಾಸ್ತುಶಿಲ್ಪ ಕೇವಲ ಕಲೆ ಮತ್ತು ಶಿಲ್ಪಗಳ ಅದ್ಭುತ ಅಷ್ಟೇ ಅಲ್ಲ, ಅದೊಂದು ಆಧ್ಯಾತ್ಮಿಕ ಶಕ್ತಿಯ ಪ್ರತಿಬಿಂಬ. ಪರ್ವತ, ದೇವಾಲಯ ವಿನ್ಯಾಸ, ಶಿಲ್ಪಗಳು, ಗೋಪುರಗಳು ಎಲ್ಲವೂ ಕೂಡ ಶಿವನ ಅಗ್ನಿ ತತ್ವವನ್ನ ಪ್ರತಿನಿಧಿಸುತ್ತವೆ. ನಾವೀಗ ನೋಡ್ತಾ ಇದ್ವಿ ವಿಡಿಯೋದಲ್ಲಿ ಅದ್ಭುತವಾದಂತಹ ದೇವಾಲಯದ ದೃಶ್ಯಗಳನ್ನ. ಇನ್ನೇನು ಕಾರ್ತೀಕ ಮಾಸದ ಲಕ್ಷ ದೀಪೋತ್ಸವದ ಕಾರ್ತಿಕ ಮಾಸದ ದೀಪೋತ್ಸವದ ಮಹಾದೀಪ ಬೆಳಗುವಂತಹ ಸಮಯ ಕೂಡ ಹತ್ತಿರ ಬರುತ್ತಿದೆ. ದೇವಾಲಯದ ಆವರಣದಲ್ಲಿ ನಾವೀಗ ನಿಂತಿದ್ದೀವಿ. ದೇವಾಲಯದ ಕಂಬಗಳು, ಗೋಡೆಗಳು ಹಾಗೂ ಗೋಪುರಗಳು, ಅದ್ಭುತ ಶಿಲ್ಪ ಕಲೆಗಳು, ಒಳಭಾಗದಲ್ಲಿರ್ತಕ್ಕಂತಹ ಗರ್ಭಗೃಹ, ಅಂತರ್ಮಂಟಪ, ಮಹಾಮಂಟಪ ಮತ್ತು ನಟರಾಜ ಮಂದಿರ ನೋಡಲು ಕಣ್ಣಿಗೆ ಹಬ್ಬ. ದೇವಾಲಯದ ಸುತ್ತ ಒಟ್ಟು ಒಂಬತ್ತು ಗೋಪುರಗಳು ಇದ್ದು, ರಾಜಗೋಪುರ ಸುಮಾರು ಅರವತ್ತಾರು ಮೀಟರ್ ಎತ್ತರವಾಗಿದೆ. ಇದು ದಕ್ಷಿಣ ಭಾರತ ದಕ್ಷಿಣ ಭಾರತದ ಅತ್ಯುನ್ನತ ದೇವಾಲಯ ಗೋಪುರಗಳಲ್ಲಿ ಒಂದಾಗಿದೆ. ನಾವೀಗ ದೇವಾಲಯದ ದರ್ಶನಕ್ಕೆ ಹೋಗುವಂತಹ ಜಾಗದ ದೃಶ್ಯಗಳನ್ನ ನೋಡ್ತಾ ಇದ್ವಿ. ಇನ್ನು ದೇವಾಲಯವು ಸಂಪೂರ್ಣವಾಗಿ ದ್ರಾವಿಡ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲ್ಪಟ್ಟಿದೆ. ತಿರುವಣ್ಣಾಮಲೈ ಅರುಣಾಚಲೇಶ್ವರ ದೇವಾಲಯ ಕಾಲಗಳ ಅವಧಿಯಲ್ಲಿ ವಿವಿಧ ರಾಜ ವಂಶಗಳು ಸೇರಿ ನಿರ್ಮಿಸಿದ ಅದ್ಭುತ ದೇವಾಲಯ. ನಾವೀಗ ದೃಶ್ಯಗಳನ್ನ ಕೂಡ ನೋಡ್ತಾ ಇದೀವಿ. ಇದರ ಇತಿಹಾಸವು ಸಾವಿರಾರು ವರ್ಷಗಳ ಹಿಂದಿನಿಂದ ಆರಂಭವಾಗಿದೆ. ದೇವಾಲಯದ ಆವರಣದಲ್ಲೇ ಇರತಕ್ಕಂತಹ ಕಾಲಭೈರವ ಭೈರವೇಶ್ವರನ ದರ್ಶನವನ್ನ ಕೂಡ ನಾವೀಗ ಮಾಡ್ಕೊಳ್ತಾ ಇದ್ವಿ. ಅತ್ಯಂತ ಶಕ್ತಿಶಾಲಿಯಾದಂತಹ ದೇವರ ಸನ್ನಿಧಿ ಇದು. ಇನ್ನು ಒಂಬತ್ತು ಮತ್ತು ಹದಿಮೂರನೇ ಶತಮಾನದಲ್ಲಿ ದೇವಾಲಯದ ಪ್ರಾರಂಭಿಕ ಭಾಗಗಳನ್ನ ಚೋಳ ರಾಜರು ನಿರ್ಮಿಸಿದರು. ಮೂಲ ಗರ್ಭಗೃಹ, ಪ್ರಾಕಾರಗಳು ಎಲ್ಲವನ್ನ ಕೂಡ ಒಂಬತ್ತರಿಂದ ಹದಿಮೂರನೇ ಶತಮಾನದಲ್ಲಿ ದೇವಾಲಯದ ಪ್ರಾರಂಭಿಕ ಭಾಗಗಳನ್ನ ಚೋಳ ರಾಜರು ನಿರ್ಮಿಸಿದರು. ಮೂಲ ಗರ್ಭಗೃಹ ಹಾಗೆ ಪ್ರಾಕಾರಗಳನ್ನ. ಆ ನಂತರ ಬಂದಂತಹ ಚೋಳರ ನಂತರ ಪಾಂಡ್ಯರು ಮತ್ತು ಹೊಯ್ಸಳರು ದೇವಾಲಯವನ್ನ ವಿಸ್ತರಿಸಿದರು. ಆವರಣ, ದೇವಾಲಯದ ಆವರಣ, ಕಂಬಗಳು ಹಾಗೆ ಮಂಟಪಗಳು, ಶಿಲ್ಪ ಅಲಂಕಾರಗಳನ್ನ ಕೂಡ ಚೋಳರ ನಂತರ ಬಂದಂತಹ ಪಾಂಡ್ಯರು ಮತ್ತು ಹೊಯ್ಸಳರು ಮಾಡಿದರು. ಆ ನಂತರ ಬಂದದ್ದು ವಿಜಯನಗರದ ಅರಸರು. ಇವರು ಪ್ರಮುಖ ಗೋಪುರಗಳನ್ನ ನಿರ್ಮಾಣ ಮಾಡಿದರು. ವಿಜಯನಗರದ ಅರಸರಲ್ಲಿ ಪ್ರಮುಖವಾಗಿ ಕೃಷ್ಣದೇವರಾಯ, ಕಂಪನರಾಜ, ದೇವರಾಯ ಮೊದಲಾದಂತಹವರು. ಇವರು ಪೂರ್ವದ ರಾಜಗೋಪುರ ಅಂದ್ರೆ ಅರವತ್ತಾರು ಮೀಟರ್ ಎತ್ತರವಿರ್ತಕ್ಕಂತಹ ರಾಜಗೋಪುರ, ಹಾಗೆ ನಟರಾಜ ಮಂದಿರ, ಮಹಾ ಮಂಟಪಗಳು ಇವೆಲ್ಲವನ್ನ ಕೂಡ ವಿಜಯನಗರದ ಅರಸರು ಅಭಿವೃದ್ಧಿಯನ್ನ ಮಾಡ್ತಾರೆ. ಹಾಗೆ ಅವರ ಕಾಲದಲ್ಲಿ ಪ್ರಮುಖವಾಗಿ ಗೋಪುರಗಳು ಕೂಡ ನಿರ್ಮಾಣ ಆದವು. ನಾವೀಗ ನೋಡ್ತಾ ಇದ್ದೀವಿ ಅತ್ಯಂತ ವೈಭವವಾದಂತಹ ಅತ್ಯಂತ ಅದ್ಭುತ ಶಿಲ್ಪಕಲೆಯನ್ನ ಒಳಗೊಂಡಿರ್ತಕ್ಕಂತಹ ನಂದಿ ವಿಗ್ರಹ ಹಾಗೆ ಗೋಪುರದ ದೃಶ್ಯಗಳನ್ನ. ಇನ್ನು ಆನಂತರ ಬಂದಂತಹ ನಾಯಕರುಗಳು, ಸ್ಥಳೀಯ ರಾಜರು, ವಿಜಯನಗರ ಸಾಮ್ರಾಜ್ಯದ ನಂತರ ತಂಜಾವೂರು ನಾಯಕರು, ಮಧುರೈ ನಾಯಕರು ಮತ್ತು ಸ್ಥಳೀಯ ಪಾಳೆಯಗಾರರು ಕೂಡ ದೇವಾಲಯದ ನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ನಾವೀಗ ನೋಡ್ತಾ ಇದ್ವಿ ದೇವಾಲಯದ ಆವರಣದಲ್ಲಿರ್ತಕ್ಕಂತಹ ಶಿಲ್ಪಕಲೆಯ ಅದ್ಭುತ ಸೌಂದರ್ಯವನ್ನ. ದೇವಾಲಯದ ಆವರಣದಲ್ಲಿರ್ತಕ್ಕಂತಹ ದೊಡ್ಡ ದೊಡ್ಡ ಪ್ರಾಕಾರ ಮಂಟಪಗಳನ್ನ ಹಾಗೆ ಸಾವಿರಾರು ಕಂಬಗಳಿಂದ ನಿರ್ಮಾಣ ಮಾಡಿರ್ತಕ್ಕಂತಹ ದೇವಾಲಯಗಳನ್ನ, ಹಾಗೇನೆ ಅದ್ಭುತವಾದಂತಹ ಕರಕುಶಲ ಕಲೆಯನ್ನ ಒಳಗೊಂಡಂತಹ ಅದ್ಭುತವಾದಂತಹ ಆ ದೃಶ್ಯಗಳನ್ನ ಕೂಡ ನೋಡ್ತಾ ಇದ್ವಿ. ಹಾಗೆ ಇಲ್ಲಿರ್ತಕ್ಕಂತಹ ಗಣಪತಿಯನ್ನ ದರ್ಶನ ಮಾಡಿಕೊಂಡು ಆನಂತರ ಅರುಣಾಚಲೇಶ್ವರನನ್ನ ದರ್ಶನ ಮಾಡಿಕೊಳ್ಳುವುದು ಕೂಡ ಇಲ್ಲಿಯ ವಾಡಿಕೆ. ಇನ್ನು ಗರ್ಭಗೃಹದಲ್ಲಿ ನಾವು ಮೇಲ್ಛಾವಣಿಯನ್ನ ನಕ್ಷತ್ರಾಕಾರದಲ್ಲಿ ಕಾಣ್ತೀವಿ. ಅಲ್ಲಿ ನಾವು ಅರುಣಾಚಲೇಶ್ವರನ ಪ್ರಾರ್ಥನೆಯನ್ನ ಸಲ್ಲಿಸುವುದರಿಂದ ನಮ್ಮೆಲ್ಲ ಆಶಯಗಳು ಈಡೇರ್ತವೆ ಅನ್ನುವಂತಹ ನಂಬಿಕೆ ಕೂಡ. ಇನ್ನು ಆ ಶಿವ ಪಾರ್ವತಿಯರ ಕುಟುಂಬ ಪರಿವಾರ ಸಮೇತ ಕೂಡ ನಾವು ದೇವಾಲಯದ ಆವರಣದಲ್ಲಿ ನೋಡ್ತೀವಿ. ಅದ್ಭುತವಾದಂತಹ ದೇವಾಲಯದ ಕಂಬಗಳು ಹಾಗೆ ಗೋಪುರ, ದೇವಾಲಯದ ಮಂಟಪಗಳು, ನಟರಾಜ ಮಂದಿರ, ಹಾಗೇನೆ ಇಲ್ಲಿರ್ತಕ್ಕಂತಹ ಆ ಶಿಲ್ಪಕಲೆಯನ್ನ ಕೂಡ ತುಂಬಾನೇ ಅದ್ಭುತವಾಗಿ ಕೆತ್ತನೆಯನ್ನ ಮಾಡಿದ್ದಾರೆ. ಕಾಲಾನಂತರ ಕಾಲಾನಂತರ ಬಂದಂತಹ ರಾಜವಂಶಗಳು ಅದ್ಭುತವಾದಂತಹ ಸೇವೆಯನ್ನ ಕೂಡ ದೇವಾಲಯ ನಿರ್ಮಾಣ ಕಾರ್ಯದಲ್ಲಿ ಕೊಟ್ಟಿದ್ದಾರೆ. ನಾವೀಗ ನೋಡ್ತಾ ಇದ್ವಿ ದೇವರ ದರ್ಶನಕ್ಕೆ ಹೋಗುವಂತಹ ದಾರಿಯನ್ನ, ಹಾಗೆ ಹಿಂದ್ಗಡೆ ಇರ್ತಕ್ಕಂತಹ ಅರುಣಾಚಲೇಶ್ವರ ಬೆಟ್ಟದ ಅದ್ಭುತವಾದಂತಹ ದೃಶ್ಯವನ್ನ ಕೂಡ ನಾವು ನೋಡ್ತೀವಿ. ಇನ್ನು ಇಲ್ಲಿ ಬರುವಂತಹವರು ಗಿರಿ ಪ್ರದಕ್ಷಿಣೆ ಮಾಡುವುದು ಕೂಡ ವಾಡಿಕೆ. ಇಲ್ಲಿ ಮೊದಲಿಗೆ ಗಿರಿ ಪ್ರದಕ್ಷಿಣೆ ಮಾಡಿ ಆ ನಂತರ ಬಂದು ಅರುಣಾಚಲೇಶ್ವರನನ್ನ ದರ್ಶನ ಮಾಡಿಕೊಳ್ಳುವುದರಿಂದ ತಮ್ಮೆಲ್ಲ ಬೇಡಿಕೆಗಳು ಈಡೇರ್ತವೆ. ಹಾಗೇನೆ ದೇವರು ಆ ತಮಗೆ ಆಶೀರ್ವಾದ ಮಾಡುತ್ತಾನೆ ಎನ್ನುವಂತಹ ಒಂದು ನಂಬಿಕೆ ಕೂಡ. ನಾವೀಗ ನೋಡ್ತಾ ಇರುವಂತಹ ಅರವತ್ತಾರು ಅಡಿ ಎತ್ತರದ ಅರವತ್ತಾರು ಮೀಟರ್ ಎತ್ತರದ ಎತ್ತರದಲ್ಲಿರ್ತಕ್ಕಂತಹ ರಾಜಗೋಪುರವನ್ನ, ಇದೇ ಗೋಪುರವನ್ನೇ ವಿಜಯನಗರದ ಅರಸರು ಪೂರ್ಣಗೊಳಿಸಿದರು ಎಂದು ನಮ್ಗೆ ಇತಿಹಾಸ ಹೇಳುತ್ತೆ. ಕರ್ನಾಟಕದ ಸಾಕಷ್ಟು ಮಹತ್ತರವಾದಂತಹ ವಾಸ್ತುಶಿಲ್ಪ ಶೈಲಿಯ ದೇವಾಲಯಗಳನ್ನ ನಾವು ಕಾಣ್ತೀವಿ. ಉದಾಹರಣೆಗೆ ಪಟ್ಟದಕಲ್ಲು, ಐಹೊಳೆ, ಆ ಬೇಲೂರು, ಆ ಹಾಗೇನೆ ಹಂಪಿಯಲ್ಲಿರ್ತಕ್ಕಂತಹ ದೇವಾಲಯಗಳು, ಕಲ್ಲಿನ ರಥ, ಹೀಗೆ ಈ ಎಲ್ಲ ವಾಸ್ತು ಶೈಲಿಯ ಕಲೆಗಳಿಗೂ ಕೂಡ ಕರ್ನಾಟಕದ ಅರಸರ ಕೊಡುಗೆ ತುಂಬಾನೇ ಇದೆ. ಅದೇ ರೀತಿಯಾಗಿ ಈ ತಮಿಳುನಾಡಿನಲ್ಲಿರ್ತಕ್ಕಂತಹ ಅರುಣಾಚಲೇಶ್ವರ ದೇವಾಲಯದ ಆವರಣದಲ್ಲಿ ನಾವೀಗ ಏನು ನಿಂತಿದ್ದೀವಿ, ಇಲ್ಲಿನ ವಾಸ್ತುಶಿಲ್ಪವನ್ನು ಕೂಡ ಅವೆಲ್ಲದರ ಒಂದು ಮಿಶ್ರಣ ಅಂತಾನೆ ಹೇಳ್ಬೋದು. ಆ ದ್ರಾವಿಡ ವಾಸ್ತುಶೈಲಿಯನ್ನ ನಾವು ಇಲ್ಲಿ ಸಂಪೂರ್ಣವಾಗಿ ಕಾಣಬಹುದು. ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನ ನಾವು ಕಾಣಬಹುದು ದೇವಾಲಯದಲ್ಲಿ. ದೇವಾಲಯದ ಪ್ರಮುಖ ಆಕರ್ಷಣೆ ಅಂದ್ರೆ ರಾಜಗೋಪುರ. ರಾಜಗೋಪುರದ ದೃಶ್ಯಗಳನ್ನ ನಾವೀಗ ವಿಡಿಯೋದಲ್ಲಿ ಕೂಡ ನೋಡ್ತಾ ಇದ್ದೀವಿ. ನೀವೇನಾದ್ರೂ ಅರುಣಾಚಲೇಶ್ವರ ದೇವಾಲಯಕ್ಕೆ ಭೇಟಿಯನ್ನ ಕೊಡ್ಬೇಕಾದ್ರೆ ತಪ್ಪದೆ ರಮಣ ಮಹರ್ಷಿಗಳು ತಪಸ್ಸನ್ನು ಆಚರಿಸಿದಂತಹ
ಈ ಜಾಗವನ್ನು ಕೂಡ ಕಾಣಬಹುದು. ಇದೇನೇ ನೋಡಿ, ರಮಣ ಮಹರ್ಷಿಗಳು ತಪಸ್ಸನ್ನು ಆಚರಿಸಿದಂತಹ ಒಂದು ಜಾಗ. ಮಂಟಪಗಳು ಹಾಗೆಯೇ ಶಿವಲಿಂಗವನ್ನು ಕೂಡ ನಾವು ದರ್ಶನ ಮಾಡಿಕೊಳ್ಳಬಹುದು. ಈ ದೇವಾಲಯದ ಆವರಣದಲ್ಲೇ ನಾವು ರಮಣ ಮಹರ್ಷಿಗಳ ಆಶ್ರಮ ಕೂಡ ಕಾಣಬಹುದು.